Hello friends, welcome to Sasu mini family. ಏನಪ್ಪ ಇವತ್ತು ವಿಶೇಷ ಅಂದರೆ, ನಮ್ಮ ಸೂರ್ಯ ಅವರು ಅಡುಗೆ ಮಾಡಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಏನು ಸ್ಪೆಷಲ್ ಮಾಡ್ತಾ ಇದ್ದಾರೆ ಅಂದರೆ ತವಾ ಚಿಕನ್ ಅಂತೆ. ಆ, ತವಾ ಚಿಕನ್ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ, ಅಣ್ಣವರು ಇವತ್ತು ಫ್ರೆಂಡ್ಸ್ ಬರ್ತಾ ಇದ್ದಾರೆ ಮನೆಗೆ. ಎಲ್ಲ ಮದ್ಯಪಾನ ಪ್ರಿಯರಿಗೆ ಅವರು ತವಾ ಚಿಕನ್ ಮಾಡಿಡ್ತಾ ಇದ್ದಾರೆ. ಸೊ ಹೇಗ್ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಪತಿರಾಯ ಅಡುಗೆ ಮಾಡಕ್ಕೆ ಫುಲ್.
ನಿನ್ನ ಅಜ್ಜಿ ಯಾಂದಳಿ ಈ ನಸ್ಗುನ್ನಿ ಆಟ ಎಲ್ಲ ಬಿಟ್ಬಿಟ್ಟು ಯಾಕೆ ಬಂದೆ ಅಂತ ಹೇಳು.
Welcome to our blog into our ಮದ್ಯಪಾನ ಪ್ರಿಯರಿಗೆ ನಾನ್ ಮಾಡ್ತಾ ಇರೋ ತವಾ ಚಿಕನ್ ಕಬಾಬ್. ಎಣ್ಣೆ ಹೊಡಿಯೋದಕ್ಕೆ ಬ್ಯಾಚುಲರ್ಸ್ಗೆ ಸಿಂಪಲ್ ಆಗಿ ಫ್ಯೂ ಸೆಕೆಂಡ್ಸ್ ಅಲ್ಲಿ, ಎಣ್ಣೆ ಜಾಸ್ತಿ ಬೇಕಾಗಿಲ್ಲ, ಬಾಣ್ಲಿ ಇಡಬೇಕಾಗಿಲ್ಲ, ಒಂದು ತವಾ ಇದ್ರೆ ಸಾಕು, ಒಂದು ಸ್ಟವ್ ಇದ್ರೆ ಸಾಕು, ಈ ತವಾ ಚಿಕನ್ ಕಬಾಬ್ನ ಮಾಡ್ಬೋದು. ಹೊಡೆಯೋದಕ್ಕೆ ತುಂಬಾ ಚೆನ್ನಾಗಿರ್ತದೆ. ಬನ್ನಿ, ಇದಕ್ಕೆ ಏನೇನ್ ಬೇಕು ಅಂತ ನಾನು ಹೇಳ್ತೀನಿ ಇವತ್ತು. ಇದಕ್ಕೆ ಮೇನ್ ಆಗಿ ಬೇಕಾಗಿರೋದು ಚಿಕನ್. ಸ್ವಲ್ಪ ತಗೊಂಡಿದ್ದೀನಿ, ಅದು
ಎಷ್ಟು ಕ್ವಾಂಟಿಟಿ ತಗೊಂಡಿದ್ದೀರಾ?
ಇಷ್ಟು ತಗೊಂಡಿದ್ದೀನಿ, ಒಂದು ಅರ್ಧ ಕೆಜಿ.
ಹಾ, ಓಕೆ.
ಅದ್ರ ಜೊತೆಗೆ ಸಾಲ್ಟ್ ತಗೊಳ್ಳಿ, ಕೊರಿಯಂಡರ್ ಪೌಡರ್ ತಗೊಳ್ಳಿ, ಚಿಲ್ಲಿ ಪೌಡರ್ ತಗೊಳ್ಳಿ.
What is that coriander powder? ಕನ್ನಡದಲ್ಲಿ ಹೇಳಿ.
ಆ ಸಾರಿ, ಕೊರಿಯಂಡರ್ ಪೌಡರ್ ಅಂದ್ರೆ ಆ ಧನಿಯಾ ಪುಡಿ ಅಂತಾರೆ.
ಹಾ,
ಆ, ಇದು ಬಂದು ಮೆಣಸಿನಕಾಯಿ ಪುಡಿ. ಅದು ಯಾವ್ದು ತಗೊಂಡಿದ್ದೀನಿ ಅಂದ್ರೆ ಎಂ ಟಿ ಆರ್ದು chilli powder, hot chilli powder ಅಂತಾರೆ. ಇದು ಗರಂ ಮಸಾಲ, ಇದು ಟರ್ಮರಿಕ್ ಪೌಡರ್ ಮೀನ್ಸ್ ಹಳದಿ
ಹಳದಿ ಅಲ್ಲ, ಅರ್ಶಿನ ಪುಡಿ.
ಯಥ ನಿನ್ನ ಅಜ್ಜಿ ಯಾಂದಳಿನ.
ಅರ್ಶಿನ ಪುಡಿ.
ಹಾ,
ಅದ್ರ ಜೊತೆಗೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಳ್ಳೋಣ. ಫಸ್ಟಿಗೆ ನಾವೇನ್ ಮಾಡೋಣ ಅಂದ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳುವ. ಉಪ್ಪನ್ನ ನೋಡ್ಬಿಟ್ಟು ಹಾಕೊಳ್ಳಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಉಪ್ಪು ಜಾಸ್ತಿ ಆಗೋಯ್ತು ಅಂದ್ರೆ ಯಾರ ಕೈಲೂ ತಿನ್ನಕ್ಕಾಗೋದಿಲ್ಲ. ಆಮೇಲೆ ಸ್ವಲ್ಪ ಅರ್ಶಿನ, ಅರ್ಶಿನ ಜಾಸ್ತಿ ಆದ್ರೆ ಎಂತ ಪ್ರಾಬ್ಲಮ್ ಇಲ್ಲ, ಟರ್ಮರಿಕ್ ಒಳ್ಳೇದೇನೆ. ಆಂಟಿಬಯೋಟಿಕ್ ನೋಡಿ, ಕೊರಿಯಂಡರ್ ಪೌಡ್ರು ಕರೆಕ್ಟಾಗಿ ಒಂದು ಅರ್ಧ ಸ್ಪೂನ್ ತಗೊಳ್ಳಿ, ಜಾಸ್ತಿ ಬೇಡ. ಜಾಸ್ತಿ ತಗೊಂಡ್ರೆ ಬಾಯೆಲ್ಲ ಒಂಥರ ತರಿ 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 ಸಿಗುತ್ತೆ. ಸ್ವಲ್ಪ ಗರಂ ಮಸಾಲ ಪೌಡ್ರು, ಹಾಗೆ ಚಿಲ್ಲಿ ಪೌಡ್ರು. ಇದು ಸ್ವಲ್ಪ ಸ್ಪೈಸಿ ಇದೆ, ನೋಡ್ಬಿಟ್ಟು ಹಾಕೊಳ್ಳಿ, ಜಾಸ್ತಿ ಹಾಕೊಂಡ್ರೆ ಹೋಗ್ಬಿಡ್ತೀರಾ. ಅದ್ರ ಜೊತೆಗೆ ಎಕ್ಸ್ಟ್ರಾ ಆಡೆಡ್ ಅಂದ್ಬಿಟ್ಟು ಪೆಪ್ಪರ್ ಪೌಡ್ರ್ ಹಾಕೊಳ್ಳಿ. ಪೆಪ್ಪರ್ ಪೌಡ್ರು ತಿಂತಾ ಇದ್ರೆ ಚೆನ್ನಾಗಿರುತ್ತೆ, ಇದು ಮೇಯ್ನ್ ಆಗಿರುತ್ತೆ. ಮಿಕ್ಸ್ಗೆ ಇದನ್ನ ಮಿಕ್ಸ್ ಮಾಡ್ಕೋಬೇಕಲ್ಲ, ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಕೆ ನಾವೇನ್ ಮಾಡ್ತೀವಿ, ಕರ್ಡ್ ಕರ್ಡ್ ಒಂಚೂರು ಹಾಕೊಳ್ಳಿ. ಕರ್ಡ್ ಹಾಕೊಂಡು ಒಂದು ಅರ್ಧ ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಹುಳಿ ಹುಳಿ ಟೇಸ್ಟ್ ಬರುತ್ತೆ.
ಬೇಗ ಬೇಗ.
ಮದ್ಯಪಾನ ಪ್ರಿಯರು ಕಾಯ್ತಾ ಇದಾರೆ.
ಇರ್ರಿ ಮೇಡಮ್, ನಿಂಬೆಹಣ್ಣು ಇಲ್ದೆ ಹೋದ್ರೆ ನಾನ್ ವೆಜ್ಗೆ, ಎಣ್ಣೆಗೆ, ಚಿಕನ್ಗೆ, ಹಾಗೆ ಈ ತವಾ ಕಬಾಬ್ಗೆ ಮ್ಯಾಚೇ ಆಗೋದಿಲ್ಲ. ಹುಳಿ ಹುಳಿ ಇದ್ರೆ ಎಣ್ಣೆ ಹೊಡೆದಾಗ ಆ ಹುಳಿ ಹುಳಿ ಫ್ಲೇವರು ಚೆನ್ನಾಗಿರುತ್ತೆ. ಏನ್ ಫ್ಲೇವರು? ಹುಳಿ ಹುಳಿ ಫ್ಲೇವರು.
ಅಣ್ಣವ್ರು ಫುಲ್ ಪರಕಾಯ ಪ್ರವೇಶ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಇದನ್ನ ಹಾಕೊಂಡು ನಾವೇನ್ ಮಾಡ್ಬೇಕು ಅಂದ್ರೆ ನಿಂಬೆಹಣ್ಣು ಹಾಕೊಂಡು, ನಿಂಬೆಹಣ್ಣಿಂದ ಏನಂದ್ರೆ ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ನಮ್ಮ ಜಗ್ಗೇಶ್ ಅಣ್ಣಂದು ಗೊತ್ತಲ್ಲ, ಆ ಡಗ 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 ಅಂತ ಮಿಕ್ಸ್ ಮಾಡ್ಕೊಳ್ಳಿ.
ಮೈ ಡಾಲ್ಸಾಜಿ ಡಗ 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 ಡಂಕ ನಕ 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 ಡೆಡ್ ಬಾಡಿ ಮ್ಯೂಸಿಕ್ ಅದ್ ಬೇಡ, ರಾಜಕೋಟಿ ಮ್ಯೂಸಿಕ್ ಡುಮ್ ಟಕ ಡುಮ್ ಡುಮ್ ಟಕ ಡುಮ್.
ಆಗ ಮಿಕ್ಸ್ ಮಾಡ್ಕೋತಾ ಇದ್ರೆ ಡಗ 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 ನೋಡಿ ಕಲರ್ ಬರ್ಬೇಕು. ಆಗ್ಲೇ ಅದು ಆ ಸೌಂಡ್ಗೂ ಆ ಕಲರ್ಗೂ ಪ್ಲಸ್ ಈ ಮಸಾಲೆಗೂ ಎಲ್ಲ ಚೆನ್ನಾಗಿರ್ತದೆ. ಒಂಚೂರು ಹಿಂಗೆ ಹಾಕ್ಬಿಟ್ಟು ನೆಕ್ಬಿಟ್ಟು ನೋಡಿ, ಉಪ್ಪು ಸಾಕು. ಹ್ಮ್ ಓಕೆ, ಖಾರನು ಓಕೆ. ಇದ್ರ ಜೊತೆಗೆ ಈಗ ನಾನು ಹಾಕೋತಾ ಇದ್ದೀನಿ, ಮಕ ತೋರ್ಸಿ. ಇದ್ರ ಜೊತೆಗೆ ನಾನು ಹಾಕೋತಾ ಇದ್ದೀನಿ ಚಿಕನು. ಚಿಕನ್ ಹಾಕೊಂಡು ಇದನ್ನೇನ್ ಡಗ ಡಗ ಅಂತ ಮಿಕ್ಸ್ ಮಾಡೋದ್ ಬೇಡ, ಹಂಗೆ ಲಕ ಲಕ ಅಂತ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಈ ತರ ಮಿಕ್ಸ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ. ಎತ್ತಗಾರ ಹೋಗ್ಬಿಟ್ಟಿರ ಸ್ವಾಮಿ, ಆಮೇಲೆ ಯಾವ್ದಾರ ಒಂದು ಮಿಕ್ಸ್ ಮಿಕ್ಸ್ ಮಾಡ್ಕೊಟ್ರಿ ಅನ್ಕೊಳ್ಳಿ, ಆಮೇಲೆ ಚಿಕನ್ ಸರಿ ಬರ್ಲಿಲ್ಲ ಅಂತ ನನ್ನ ಬೈಬಾರ್ದು. ಈಗ್ಲೇ ಹೇಳ್ಬಿಟ್ಟಿದೀನಿ ನೋಡಿ. ಮಹಾಜನತೆಗಳೇ ಹಾಗೂ ನಮ್ಮ ಮದ್ಯಪಾನ ಪ್ರಿಯರೇ, ಹಂಗು uncles and aunties, all my families, see ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನ್ ಮಾಡ್ಬೇಕು ನೋಡಿ, ಈ ಮಸಾಲ ಎಲ್ಲ ನೀಟಾಗಿ ಕಲಸ್ಕೊಂಡಾದ್ಮೇಲೆ ಇದೇನಂದ್ರೆ ಒಂದ್ ಅರ್ಧ ಗಂಟೆ ಏನಾದ್ರೂ ಫ್ರಿಡ್ಜ್ ಅಲ್ಲಿ ಇಡಬೇಕು. ಯಾಕೆ ಅಂದ್ರೆ ಇದ್ರಲ್ಲಿರೋ ಟೇಸ್ಟ್ ಎಲ್ಲ ಚಿಕನ್ ಇಳಿಬೇಕು ಅಂದ್ರೆ ಅರ್ಧ ಗಂಟೆ ಬೇಕೇ ಬೇಕು. ಸೊ ಅದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ ನಮ್ ಕುಳ್ಳಿ ಮನೆಗೆ ಹೋಗ್ಬೇಕು. ಇದೇ ನಮ್ಮ ಮನೆ ಕುಳ್ಳಿ ಮನೆ. ಕುಳ್ಳಿ ಮನೆ ಅಂದ್ರೆ ಕುಳ್ಳಿ ಫ್ರಿಡ್ಜ್. ಈ ಫ್ರಿಡ್ಜ್ ಅಲ್ಲಿ ನಾವು ಬ್ಯಾಚುಲರ್ ಆಗಿದ್ದಾಗ ಬರೀ ಎಣ್ಣೆನೆ ಮಡಗ್ತಿದ್ದೋ. ಟೈಮ್ ಕೆಡ್ದಾಗೋಯ್ತು, ಟೈಮ್ ಕೆಡ್ದಾಗೋಯ್ತು. ಏನ್ ಮಾಡ್ತೀರಾ, ಮದ್ವೆ ಆಗೋಯ್ತು. ಈಗ ಅದ್ ಯಾವ್ದೋ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಇದೇ ಕೊಳಿತೈತೆ. ಬ್ಯಾಚುಲರ್ ಆಗಿದ್ದಾಗ ಬರೀ ಎಣ್ಣೆನೆ ಕೊಳಿತಾ ಇತ್ತು. ಇರ್ಲಿ ಬಿಡಿ, ಅವೆಲ್ಲ ಯಾಕೆ ಹಳೆ ಮೆಮೊರಿ, ತುಂಬಾ ಮನಸ್ಸಿಗೆ ನೋವು ಉಂಟಾಗುತ್ತೆ ಇವಾಗ ಅವನ್ನೆಲ್ಲ ನೆನ್ಸ್ಕೊಂಡ್ರೆ. ಸೊ ಅಲ್ಲಿವರ್ಗುನು ಈ ಫ್ರಿಡ್ಜ್ ಒಳಗಡೆ ಇರ್ಲಿ, ಅರ್ಧ ಗಂಟೆ ಆದ್ಮೇಲೆ ಮಾಡೋಣ.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಏ.
ಏನ್ನ ಅಂತ ಕೇಳಿರಪ್ಪ, ಚಿಕನ್. ಹಾ, ಹಾಯ್ ಫ್ರೆಂಡ್ಸ್, ಬನ್ನಿ ಚಿಕನ್ ಫ್ರಿಡ್ಜ್ ಅಲ್ಲಿ ಇಟ್ಟಿಗೆ ಸಾಕು, ಟೇಸ್ಟ್ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಸೊ ಆ ಅದು ಹೇಳೋದ್ ಮರ್ತೋಗ್ಬಿಟ್ಟೆ ನೋಡಿ, ಅವಾಗ್ಲೇ ಮಾಡ್ಬೇಕಾದ್ರೆ ಬೆಳಕಿತ್ತು, ಈಗ ಮಾಡ್ಬೇಕಾದ್ರೆ ಯಾಕೆ ನೈಟ್ ಆಗಿದೆ ಅಂತ ಟೆನ್ಷನ್ ತಗೊಂಡ್ಬಿಟ್ಟಿದ್ದೀರಾ. ದಯವಿಟ್ಟು ತಲೆ ಕೆಡ್ಸ್ಕೊಂಬಿಡಿ, ಹಗ್ಲೊತ್ತಲ್ಲಿ ಎಣ್ಣೆ ಹೊಡೆಯೋದಕ್ಕೆ ಪರ್ಮಿಷನ್ ಇಲ್ಲ. ಸೊ ಹಂಗಾಗಿ ಗೊತ್ತೇ ಇದೆಯಲ್ಲ ಹೆಂಡತಿ ಕಾಟ, ಅದಕ್ಕೆ ನೈಟ್ ಹೊತ್ತು ಹೊಡೆಯೋಣ. ನಮ್ ಕುಳ್ಳಿ ಫ್ರಿಡ್ಜ್ ಅಲ್ಲಿ ಚಿಕನ್ ಎತ್ಕೊಂಡು ನೀಟಾಗಿ ತಗೊಂಬಂದು ನೋಡಿ, ಆಲ್ರೆಡಿ ತವಾ, ಅದಕ್ ಬೇಕಾಗಿರೋದು ತವಾ. ಅದು ತವನ ತಗೋಬೇಕು. ಯಾವ್ದಾರು ನಡೆಯುತ್ತೆ ನಿಮ್ ಮನೇಲಿ, ದೋಸೆ ಏನಾರು ಆಗಿರ್ಲಿ ಯಾವ್ದಾರು ಆಗಿರ್ಲಿ. ಕಾಯಕ್ಕಿಡಿ ಫಸ್ಟ್, ಕಾಯ್ಬೇಕು ಮನ್ಸ. ಅಡಿಗೆ ಬೆಂಕಿ ಹಚ್ಚೋದ್ ಮರ್ತ್ಬಿಟ್ಟಿರಪ್ಪ. ಅದೇ ಗೊತ್ತಲ್ಲ ಜಗಣ ಡೈಲಾಗು, ಮತ್ತೆ ರೀಕ್ಯಾಪ್ ಮಾಡ್ಕೊಂಡು ಕೈ ಹಾಕ್ಬಿಟ್ಟು ಡಗ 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 ಅಂತ ಕಲ್ಸ್ಕೊಳ್ಳಿ. ಮರ್ತಿರ್ಸ್ಬಿಟ್ಟಿರ ಆಮೇಲೆ ನೀಟಾಗಿ ಕಲ್ಸ್ಕೊಳ್ಳಿ. ಆವಾಗ್ಲೇ ಇನ್ನೂ ಒಂದ್ಸತಿ ಮಸಾಲ ನೀಟಾಗಿ ಸುತ್ಕೋತದೆ, ಮೈನ್ಸ್ ಮ್ಯಾರಿನೇಟ್ ಆಗುತ್ತೆ. ತವಾ ಒಂದ್ ರೇಂಜ್ ಕಾದಿದೆ. ಬನ್ನಿ ಹಾಯ್ ಫ್ರೆಂಡ್ಸ್, ನೋಡಿ ಹೊಗೆ ಕಡಿತೈತೆ ತವಾದಲ್ಲಿ. ಈ ತವದಿಂದ ಹೊಗೆ ಕಡಿತಿದ್ದಾಗ ನಿಮ್ದು ಚಿಕನ್ಗೆ ತಗೊಂಡು ಹಿಂಗ್ ಹಿಂಗೆ ಬಿಟ್ಬಿಡಿ. ನೋಡಿ, ಹಿಂಗ್ ಜೋಡ್ಸಿ, ಹಿಂಗ್ ಜೋಡ್ಸಿ, ಇಲ್ಲೂ ಅಂತ ಜೋಡ್ಸ್ಕೊಳ್ಳಿ, ಇನ್ನೊಂಚೂರು ಜೋಡ್ಸ್ಕೊಳ್ಳಿ, ಜೋಡ್ಸ್ಕೊಳ್ಳಿ. ತಿರ್ಗಾ ಆಮೇಲೆ ನೀಟಾಗಿ ಹಾಕೊಳ್ಳಿ. ಇದಾದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ ನೀವು ಒಂಚೂರು ಎಣ್ಣೆ ಬಿಡ್ಕೊಳ್ಳಿ, ದಯವಿಟ್ಟು ಸ್ಲೋ ಫ್ಲೈಮ್ ಮಾಡ್ಕೊಳ್ಳಿ. ಜಾಸ್ತಿ ಫ್ಲೈಮಲ್ಲಿ ಏನಾಗೋಯ್ತದೆ ಅಂತ ಸೀದ್ ಬಿಡ್ತದೆ. ಎಣ್ಣೆನ ಹಿಂಗೆ ಫೈನ್ ಟಪಕ್ ಅಂತ ಬಿಟ್ಬಿಡ್ಬೇಕು. ಬಿಟ್ಟಾದ್ಮೇಲೆ ಸುಮ್ಮನೆ ಆಗೋದ್ರೆ ಆಗೋದಿಲ್ಲ ಪೌ. ಇದ್ರ ಮೇಲೆ ಏನಾದ್ರು ತಗೊಂಡು ಮುಚ್ಚಿ. ಮುಚ್ಚಲಿಕ್ಕೆ ಒಂದ್ ತಟ್ಟೆ ತಗೋತೀನಿ, ವೆಯ್ಟ್ ಮಾಡಿ. ನೋಡಿ, ಇದಕ್ ಮುಚ್ಚೋದಕ್ಕೆ ಈ ತರದೊಂದು ಮುಚ್ಚಳ ತಗೊಳ್ಳಿ. ಮುಚ್ಚಳನ ತಗೊಂಡು ನೀಟಾಗಿ ಮುಚ್ಬಿಡಿ ನಿಧಾನಕ್ಕೆ. ಜೋರಾಗಿ ಮುಚ್ಚಿದ್ರೆ ನೋವಾಗೋದಿಲ್ಲ, ಆಲ್ರೆಡಿ ಡೆತ್ ಆಗ್ಬಿಟ್ಟಿದೆ ಚಿಕನ್ಗೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಬಾಯ್ಲ್ಡ್ ಆಗೋ ಗಂಟ. ನೋಡಿ ಫ್ರೆಂಡ್ಸ್, ಮುಚ್ಚಿರೋದನ್ನ ತೆಗೆದ್ಬಿಟ್ಟು ಐದು ನಿಮಿಷ ಆದ್ಮೇಲೆ ನಿಧಾನಕ್ಕೆ ಲೋ ಫ್ಲೇಮ್ ಮಾಡ್ಕೊಂಡಿರಿ. ನೀಟಾಗಿ ಹಿಂಗ್ ಉಲ್ಟಾ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತಳ ಹಿಡಿಯೋದಿಲ್ಲ ಆಗ. ನೋಡಿ ರೆಡಿ ಆಗ್ತಾ ಇದೆ ಸ್ವಾಮಿ ಚಿಕನು. ಹಿಂಗೆ ಬೊಕ್ಸಾಗ್ತಾ ಇರ್ಬೇಕು.
ಮತ್ತೆ ತಿರ್ಗಾ ಲೋ ಫ್ಲೇಮ್ ಅಲ್ಲೇ ಇರ್ಲಿ, ಮತ್ತೆ ಮುಚ್ಚುವ. ಹಬೆಲಿ ಚೆನ್ನಾಗಿ ಬೇಯುತ್ತೆ ಚಿಕನ್, ಅದಕ್ಕೆ. ಬನ್ನಿ ಫ್ರೆಂಡ್ಸ್, ಸತತವಾಗಿ ಹದಿನೈದರಿಂದ ಹದಿನೆಂಟು ನಿಮಿಷ ಅದನ್ನ ನಿಧಾನಕ್ಕೆ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ್ಮೇಲೆ ನೋಡಿ, ತಗದ ಹಿಂಗ್ ಹೊಗೆ ಬರ್ತಾ ಇರ್ಬೇಕು. ಝೂಮ್ ಮಾಡಿ ಮೇಡಮ್, ಕ್ಯಾಮ್ರಾಮನ್ ಆಗಿ ನೀವ್ ಹೆಂಗೆ ನೀವ್ ಹಿಂಗ್ ಆಗೋಗ್ಬಿಟ್ರೆ ಜನಗಳಿಗೆ ಹೆಂಗ್ ಗೊತ್ತಾಯ್ತದೆ? ಈಗ್ಲಾದ್ರೂ ವಿಡಿಯೋ ಆನ್ ಮಾಡಿದ್ರೆ ಇಲ್ವಾ ಮೇಡಮ್? ನೋಡಿ, ಈ ತರ ಬೇಯಿಸ್ಕೊಳ್ಳಿ, ಮಾತ್ರ ಅಲ್ಟಿಮೇಟ್ ಟೇಸ್ಟು. ಖಾರ ಯಾರು ಜಾಸ್ತಿ ತಿಂತೀರ ನೋಡಿ, ಒಂಚೂರು ಚಿಲ್ಲಿ ಪೌಡರ್ ಜಾಸ್ತಿ ಹಾಕೊಳ್ಳಿ, ಸಖತ್ತಾಗಿರ್ತದೆ. ಈಗ ಆಗಿದೆ ಇದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು. ಇದನ್ನ ತೆಗೆದು ಒಂದ್ ತಟ್ಟೆಗೆ ಹಾಕೊಂಡು, ಎಲ್ಲಿ ತಟ್ಟೆ ನೋಡಿ, ನಮ್ಮದು ಮಾಮೂಲಿ ನಾರ್ಮಲ್ ಸ್ಟೀಲ್ ತಟ್ಟೆ. ಈಗ ಇದನ್ನ ಇದ್ರೊಳಗೆ ಹಾಕೋತಾ ಇದ್ದೀನಿ. ಬನ್ನಿ ಮೇಡಮ್, ಹಾಕೋದನ್ನ ಮಾಡಿ. ಈ ಮಸಾಲೆ ಇದೆ ಗೊತ್ತಾ, ಇದು ನೀಟಾಗಿ ಕೆರ್ಕೊಳ್ಳಿ, ಇದೇ ಹೆವಿ ಒಳ್ಳೆ ಟೇಸ್ಟ್ ಕೊಡೋದು. ಸೀಕ್ಲು ಒಳ್ಳೆ ಟೇಸ್ಟ್ ಅಂತಾರಲ್ಲ ಹಂಗೆ. ನೆಕ್ಕೋಕೆ ಎಣ್ಣೆ ಜೊತೆಗೆ. ಟೇಸ್ಟ್ ಮಾಡಿ ನೋಡೋದಾ? ಸುಡ್ತಾ ಇದೆ. ಹಾ ಅಪ್ಪ ಹಾ ಹಾ ಫ್ರೆಂಡ್ಸ್, ಇದನ್ನ ದಯವಿಟ್ಟು ಟ್ರೈ ಮಾಡಿ ನೋಡಿ. ಬ್ಯಾಚುಲರ್ಸ್ ಅಂತೂ ತುಂಬಾ ಈಸಿ, ಎಣ್ಣೆ ಹೊಡೆಯೋದಕ್ಕಂತೂ ಸೂಪರ್. ಐದು ಇಂಗ್ರೀಡಿಯೆಂಟ್ ಮಾಡಿಕೊಂಡು ಈಸಿಯಾಗಿ ಕಬಾಬು ಗಿಬಾಬು ಅಂತ ಅದು ಇದು ಬೇಯಿಸ್ಕೊಳ್ಳೋ ಬದಲು ಲೋ ಎಣ್ಣೆ ಬಜೆಟ್ ಅಲ್ಲಿ ಆರಾಮಾಗಿ ಒಳ್ಳೆ ತವಾ ಕಬಾಬು ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆಗೆ ಒಳ್ಳೆ ಮಜಾ ಕೊಡುತ್ತೆ. ಮತ್ತೆ ಮನೇಲಿ ಪಾರ್ಟಿ ಗೀಟಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye friends.